ಯಾವ್ದು ಕತ್ತಿಲಿ ಕಡ್ದಿದ್ರೆ, ಬಂದೂಕಲ್ಲಿ ಗುಂಡು ಹೊಡೆದಿದ್ರೆ, ಅದಾದ್ರೆ ಮಾತ್ರ ಗೊತ್ತಾಗ್ತದೆ ವಿನ ಬೇರೆ ಯಾವ್ದ್ರಲ್ಲಿ ಗೊತ್ತಾಗುದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಈಗ ಕುತ್ತಿಗೆ ಹಿಸ್ಕಿ ಕೊಂದ್ರೆ ಗೊತ್ತಾಗುದಿಲ್ಲ. ಶವ ಪರೀಕ್ಷೆಯಲ್ಲಿ ಅಂದ್ರೆ ತುಂಬಾ ಕೊಳ್ತೋದ ಶವ, ಅದನ್ನ ಎತ್ಕೊಂಡು ಬರ್ಲಿಕ್ಕೆ ಆಗದಿದ್ದ ಶವನ ಅಲ್ಲಿಯೇ ಮಾಡಿ ಅಲ್ಲೊಂದು ಹತ್ತು ಫೀಟ್ ದೂರದಲ್ಲಿ ಅವರು ಹೂಳ್ತಿದ್ರು.
ಹ್ಮ್. ಹ್ಮ್.
ಆವಾಗ ಬೆಳ್ತಂಗಡಿ ಸರ್ಕಲ್ ಆಗಿತ್ತು.
ಹ್ಮ್.
ಬೆಳ್ತಂಗಡಿ ಸರ್ಕಲ್ ಇರುವಾಗ ನಾವು ಒಟ್ಟಿಗೆ ಧರ್ಮಸ್ಥಳ ಭಾಗದ ಸಂಬಂಧಪಟ್ಟ ಸಾಧಾರಣ ಎಪ್ಪತ್ತು ಅನ್ಐಡೆಂಟಿಫೈ ಬಾಡಿ Postmortem ನಾವು ಮಾಡಿದ್ದೇವೆ. ಸ್ಕೆಲಿಟಲ್ ರಿಮೇನ್ ಅಲ್ಲಿ ಎಷ್ಟು ಏಜ್, ಎಷ್ಟು ಹೈಟ್, ಎಷ್ಟು ಆ ಜನದ್ದು, ಮೇಲ್ ಆರ್ ಫಿಮೇಲ್, ಇಷ್ಟು ಮೂರು ಸಿಗ್ತದೆ ನಮ್ಗೆ ಇಮಿಡಿಯೇಟ್.
ಹ್ಮ್.
ಅದ ನಂತರ ಅದನ್ನು ಪೇಪರ್ ರಿಲೀಸ್ ಮಾಡ್ತಾರೆ ಅವರು.
ಹ್ಮ್.
ಒಂದು ಐವತ್ತರಿಂದ ಐವತ್ತೈದು ವರ್ಷ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಹುಡುಗನ ಹುಡುಗಿಯ. ನಮಸ್ತೆ
ಸರ್, ಈ ಒಂದು ಧರ್ಮಸ್ಥಳದ ಘಟನೆಯನ್ನು ತಾವು ನೋಡ್ತಾ ಇದ್ದೀರಿ. ಅಲ್ಲಿ ಈಗಾಗಲೇ ಎಫ್ ಎಸ್ ಎಲ್ನವರು ಎಲ್ಲರೂ ಕೂಡ ಇರುವಂತಹದ್ದು.
ಹ್ಮ್
ಈಗ ಈ ಒಂದು ಘಟನೆ ಬಗ್ಗೆ ಏನು ಹೇಳ್ತೀರಿ? ಯಾಕೆಂತಂದ್ರೆ ನಾವು ನಿನ್ನೆ ಇನ್ನೊಂದು ಮಾಧ್ಯಮದಲ್ಲಿ ತಾವು ಮಾತನಾಡೋದನ್ನು ಕೇಳಿದೆ ಸರ್.
ಹ್ಮ್
ತಾವು ಬಹಳಷ್ಟು ಒಂದು ಅಲ್ಲಿ Postmortem ನಲ್ಲಿ ಭಾಗಿಯಾಗಿದ್ದೀರಿ ಅನ್ನುವಂಥದ್ದು ಹೌದಾ ಸರ್? ಅದು
ಹೌದೌದು.
ಅದು ಹೇಗೆ ಸರ್? ಅಂದ್ರೆ
ಅಂದ್ರೆ ನಾವು ಬೆಳ್ತ ಆವಾಗ ಬೆಳ್ತಂಗಡಿ ಸರ್ಕಲ್ ಆಗಿತ್ತು.
ಹ್ಮ್
ಬೆಳ್ತಂಗಡಿ ಸರ್ಕಲ್ ಇರುವಾಗ ನಾವು ಒಟ್ಟಿಗೆ ಧರ್ಮಸ್ಥಳ ಭಾಗದ ಸಂಬಂಧಪಟ್ಟ ಸಾಧಾರಣ ಎಪ್ಪತ್ತು ಅನ್ಐಡೆಂಟಿಫೈ ಬಾಡಿ Postmortem ನಾವು ಮಾಡಿದ್ದೇವೆ.
ಹ್ಮ್
ಅದರಲ್ಲಿ ಸ್ಪಾಟ್ ಆಟೋಪ್ಸಿ ಈ ನಿಮ್ಮ ಧರ್ಮಸ್ಥಳ ಸ್ನಾನಘಟ್ಟದ ಹತ್ರ ಕಾಡು ಮೇಲೆ ಅಲ್ಲಿ ಕೆಲವೊಂದು ಗುಡ್ಡ ಇದೆ, ಒಂದು ಕಲ್ಲಿರೋ ರಾಕ್, ಅದರ ಹತ್ರ ಎಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಶವ ಪರೀಕ್ಷೆ ಅಲ್ಲಿ, ಅಂದ್ರೆ ತುಂಬಾ ಕೊಳ್ತೋದ ಶವ, ಅದನ್ನ ಎತ್ಕೊಂಡು ಬರ್ಲಿಕ್ಕೆ ಆಗದಿದ್ದ ಶವನ ಅಲ್ಲಿಯೇ ಮಾಡಿ ಅಲ್ಲಿಂದ ಹತ್ತು ಫೀಟ್ ದೂರದಲ್ಲಿ ಅವರು ಉಳ್ತಿದ್ರು.
ಹ್ಮ್ ಹ್ಮ್ ಓಕೆ.
ಇದೇ ಇದೇ ಜಾಗದಲ್ಲಿ ಆಸ್ಪಾಸ್.
ಅಂದ್ರೆ ನಾವೇನು ಈಗ ನೇತ್ರಾವತಿಯ ಬಂಗ್ಲೆ ಗುಡ್ಡೆ ಅಂತ ಹೇಳ್ತೀವಿ ಅದರ.
ಹಾ, ಅಲ್ಲಿ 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 ಎಲ್ಲ ಕರೆಕ್ಟ್.
ಓಕೆ. ಅಂದ್ರೆ ಸರ್, ಯಾವ ಕಾರಣಕ್ಕೆ ಅಲ್ಲೇ ಹೂಳುತ್ತಿದ್ದದ್ದು? ಅಂದ್ರೆ ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅನ್ನೋ ಕಾರಣಕ್ಕ?
ಇಲ್ಲ ಇಲ್ಲ, ಅದು ಹತ್ತು ಹದಿನೈದು ದಿವಸ ಆದ ಶವ.
ಓಕೆ.
ನಿಮಗೆ ನೀವೊಂದು ದಾರಿಯಲ್ಲಿ ನಾಯಿ ಸತ್ತು ಐದು ಐದು ದಿವಸದಲ್ಲಿ ಅದ್ರ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಈ ಮನುಷ್ಯನ ಶವ ಅಂತೂ ಅದ್ರ ಹತ್ರ ಅದು ಡಿಸ್ಮೆಂಟ್ಲ್ ಆಗ್ತದೆ. ನೀವು ಎತ್ತಿದ್ರೆ ಕೈ ಬೇರೆ ಆಗ್ತದೆ, ಕಾಲು ಬೇರೆ ಆಗ್ತದೆ.
ಹ್ಮ್
ಆ ಶವನ ಅಲ್ಲೇ Postmortem ಅಂದ್ರೆ ನಾವು ಖಾಲಿ ಐಡೆಂಟಿಫಿಕೇಶನ್ ಪರ್ಪಸ್ಗೆ ಏನಾದ್ರೂ ಇದೆ ಅಂತ
ಹ್ಮ್
ತಲೆ ಓಪನ್ ಮಾಡಿ ಬಾಡಿ ಓಪನ್ ಮಾಡಿ ನೋಡುದು. ಆದ್ರೆ ವಿಸರ ಕಲೆಕ್ಟ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಯಾಕಂದ್ರೆ ಅಷ್ಟು ಪುಟ್ರಿಫೈ ಆಗಿರ್ತದೆ.
ಹ್ಮ್
ಅದನ್ನು ಅವ್ರು ಅಲ್ಲಿ ಒಂದು ಐದರಿಂದ ಹತ್ತು ಫೀಟ್ ಆ ಕಡೆ ಅವ್ರು ಹೊಂಡ ತೆಗೆದು ತೆಗೆದು ಅಲ್ಲಿ ಹೋಗಿ ಉಳ್ತಿದ್ರು, ಒಂದು ನಾಲ್ಕು ಫೀಟ್ ಗುಂಡಿ ಮಾಡಿ.
ಹ್ಮ್
ಯಾಕಂದ್ರೆ ಆ ಕಡೆಯಲ್ಲಿ ಕಾಡು ಹಂದಿ ಸ್ವಲ್ಪ ಜಾಸ್ತಿ ಇತ್ತು ಅಂತ ಕಲ್ಲಿಗಿಲ್ಲ ಹಾಕಿ ಉಳ್ತಿದ್ರು.
ಹ್ಮ್ ಸರ್, ಈಗ ನೀವು ಇವತ್ತು ಆ ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಿ, ಯಾವ ಗುಡ್ಡ ಅಂತೆಲ್ಲ ನಿಮಗೆ ಗೊತ್ತಿದೆ, ಅಂದ್ರೆ ನೇತ್ರಾವತಿ.
ಇಲ್ಲ, ಅದು ಚೇಂಜ್ ಆಗ್ತಿರ್ತದೆ, ಯಾಕಂದ್ರೆ ಅಲ್ಲಿ ಪೋದೆ ಆಗಿದೆಯಲ್ಲ. ನನ್ಗೆ ಅಷ್ಟು ಫೋಟೋಜೆನಿಕ್ ಮೆಮೊರಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು. ಹ್ಮ್
ಈಗ ಈ ಅನಾಮಿಕ ವ್ಯಕ್ತಿ ಹೇಳಿದಷ್ಟು ಫೋಟೋಜೆನಿಕ್ ಮೆಮೊರಿ ನನಗಿದ್ದಿದ್ರೆ ನಾನು ನೋಬೆಲ್ ಪ್ರಶಸ್ತಿ ತಗೊಳ್ತಿದ್ದೆ.
<laughs> ಓಕೆ.
ಅಲ್ಲ ಸರ್, ಈಗ ಒಂದು ಈಗ ಅಲ್ಲೆಲ್ಲ ನೀವು ತುಂಬ ಅಂಥದ್ದು ಆಗಿದೆ ಅನ್ನುವಂಥದ್ದನ್ನು ನೀವು ಕೂಡ ಹೇಳ್ತಾ ಇದ್ದೀರಿ. ಅದರ ಜೊತೆಗೆ ಈಗ ಇಲ್ಲೊಂದು ಅಗದಾಗ ಬಾಡಿ ಸಿಕ್ಕೇ ಸಿಗುತ್ತೆ ಅನ್ನುವಂಥ ನಿಮ್ಮ ಅಭಿ ಅಭಿಪ್ರಾಯ ಹಾಗಾದರೆ?
ಹ್ಮ್ ಅಲ್ಲ, ಸಿಕ್ಲದೆ ಅದೇ ಕರೆಕ್ಟ್ ಜಾಗದಲ್ಲಿ ಆಗಿದ್ರೆ ಸಿಕ್ಲೇಬೇಕಲ್ಲ. ಅಲ್ಲಿ ತುಂಬಾ ಬಾಡಿ ಇದೆ, ಅಲ್ಲಿ ಒಂದೆರಡಲ್ಲ.
ಹೌದು.
ನಾನೀಗ ಎರಡು ಸಾವಿರದಿಂದ ಹೇಳುದು ಇದ್ರ ಅದಕ್ಕೆ ಮೊದಲು ಸಹ ಅಲ್ಲಿ ಹೋಗಿದ್ದಿದ್ರು. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಎರಡು ಸಾವಿರ ಮೊದಲು ದಫನ ಭೂಮಿ ಇರಲಿಲ್ಲ,
ಹ್ಞೂ ಹ್ಞೂ
ಇವರೆಲ್ಲ ಅಲ್ಲಿಯೇ ಕಾಡಲ್ಲಿ ಹೋಗಿದ್ದಿದ್ರು. ಮತ್ತೆ ಅಲ್ಲಿ ಹೆಚ್ಚಾಗಿ ಏನಂತ ಹೇಳಿದ್ರೆ ಇಲ್ಲಿ ಆ ಇದು ಶಿವನ ಸ್ಥಾನ ಆದ ಕಾರಣ ಅಲ್ಲಿ ಜನರು ಅಲ್ಲಿ ಪ್ರ ಕಾಶಿಯಲ್ಲಿ ಹೇಗೆ ಎರಡು ಸಾವಿರ ಜನ ಸಾಯ್ತಾ ಇದ್ದಾರೆ ವರ್ಷಕ್ಕೆ, ಇದು ನಮ್ಮಲ್ಲಿ ಇದರ ಶಿವನ ಪಾದದ ಹತ್ರ ಸತ್ರೆ ನಮಗೇನೋ ಸ್ವರ್ಗ ಸಿಗ್ತದೆ, ಮುಕ್ತಿ ಸಿಗ್ತದೆ ಅಂತ ಕೆಲವರು ಜೀವನದಲ್ಲಿ ಜಿಗುಪ್ಸೆಯಾಗಿ ಬಂದು ಪ್ರಾಣ ತಗೊಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹ್ಯಾಂಗ್ ಮಾಡಿಕೊಂಡು ಅವ್ರು ಕಾಡು ಒಳಗೋಗಿ ಹ್ಯಾಂಗ್ ಮಾಡ್ತಿದ್ರು.
ಹ್ಞೂ
ಅಲ್ಲಿ ಹ್ಯಾಂಗ್ ಮಾಡಿದ್ರೆ ಅಲ್ಲಿ ಹತ್ರ ಹೋಗ್ಲಿಕ್ಕೆ ಯಾರು ಹೋಗುದಿಲ್ಲ. ಯಾರಾದ್ರೂ ಹೋದವ್ರು ನೋಡಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಬರುವಾಗ ಅದು ಬಾಡಿ ಆಲ್ರೆಡಿ ಕೊಳ್ತು ಹೋಗಿರ್ತದೆ.
ಹ್ಞೂ
ಅಂಥದನ್ನು ಅಲ್ಲಿಯೇ ಮಾಡ್ತಿದ್ರು. ಅಲ್ಲಿ ಅಟಾಪ್ಸಿ ಮಾಡಿ ಅಲ್ಲಿ ಗುಂಡಿ ತೋಡಿ ತೆಗೀತಿದ್ರು. ಯಾಕಂದ್ರೆ ಅದನ್ನ ಎತ್ಕೊಂಡು ಬರೋ ಪ್ರಶ್ನೆನೇ ಇಲ್ಲ.
ಹ್ಞೂ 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 ಈಗ ಸರ್, ಅಂದರೆ ನಿಮಗೆ ಆಗ ನೀವು ಆಗ ಅಲ್ಲಿಗೆ ಸ್ಪಾಟಿಗೆ ಬಂದು ಒಂದು Postmortem ಮಾಡುವಂಥ ಕ್ರಮವನ್ನು ಏನು ಮಾಡ್ತಿದ್ರಿ, ಆಗ ಯಾರೆಲ್ಲ ಅಲ್ಲಿ ಸಾಕ್ಷಿ ಆಗಿರ್ತಿದ್ರು ಸರ್?
ಹ್ಮ್
ನಿಮ್ಮ ಜೊತೆಗೆ ಯಾರೆಲ್ಲ ಇರ್ತಿದ್ರು?
ಅಲ್ಲ, ಅದು ಪಂಚಸ್ ಇರ್ಬೇಕಲ್ಲ, ಅದು ಪೊಲೀಸರು ಕರ್ಕೊಂಡು ಹೋದ್ರೆ ಮಾತ್ರ ಮಾಡೋದು, ನಾನು ಹೋಗಿ ಮಾಡ್ಲಿಕ್ಕೆ ಆಗುದಿಲ್ಲ. ಪೊಲೀಸ್ ಕರ್ಕೊಂಡು ಹೋಗಿ ಪಂಚಾಸ್ ಎದುರಿಗೆ ಐಡೆಂಟಿಫೈಡ್ ಆಗಿ ಇನ್ಕ್ವೆಸ್ಟ್ ಆಗಿ ಇನ್ಕ್ವೆಸ್ಟ್ ರಿಪೋರ್ಟ್ ಕೊಟ್ಟ ಮೇಲೆ ನಾವು ಅಟಾಪ್ಸಿ ಮಾಡುದು.
ಹೌದೌದು, ಹಾಂ, ಓಕೆ. ಹಾಂ ಸರ್, ಇನ್ನೊಂದು ಪ್ರಶ್ನೆ ಸರ್.
ಹ್ಮ್
ಈಗ ನಿನ್ನೆ ಒಂದು ಒಂದು ಬಾಡಿಯ ಒಂದು ಎಲುಬು ಕಂಡ ಕೂಡಲೇ ಗಂಡಸ ಹೆಂಗಸ ಅನ್ನುವಂಥದ್ದು ಪತ್ತೆ ಹಚ್ಚಲಿಕ್ಕೆ ಸರ್?
ಹ್ಮ್ ಆಗ್ತದೆ, ಸುಲಭ ಅದು, ಅದು ಏನಿಲ್ಲ. ಅದು ಕಣ್ಣು ಮುಚ್ಚಿ ಸರ್, ನಾವು ನಾವೆಲ್ಲ ಕಣ್ಣು ಮುಚ್ಚಿ ಬೇಕಾದ್ರೆ ನೀವು ಒಂದು ಸ್ಕಲ್ ಅಥವಾ ಫೀಮರ್ ಬೋನ್ ಪೆಲ್ವಿಸ್ ನಮ್ಗೆ ಕೊಟ್ರೆ, ಸೊಂಟದ ಮೂಳೆ ಕೊಟ್ರೆ ನಾವು ಕಣ್ಣು ಮುಚ್ಚಿ ಅದನ್ನು ಹೇಳ್ತೇವೆ ಇದು ಗಂಡಸಿದೆ ಹೆಂಡ ಹೆಂಗಸಿದೆ ಅಂತ.
ಹಾಂ,
ಅಲ್ಲಿ
ಅಂದರೆ ಏನು ವ್ಯತ್ಯಾಸಗಳೇನು ಸರ್ ಅದರಲ್ಲಿ?
ವ್ಯತ್ಯಾಸ ತುಂಬಾ ಇದೆ. ಈಗ ಒಂದೊಂದರಲ್ಲಿ ಒಂದು ಹದಿನೈದು, ಈಗ ತಲೆ ಬೋನ್ ಸಿಕ್ಕಿದ್ರೆ ನಾವು ಫ್ರಂಟೋ ನೇಸಲ್ ಆಂಗ್ಯುಲೇಷನ್ ಅಂತ ಒಂದಿದೆ, ನಿಮ್ಮ ಮೂಗಿದು ಮತ್ತು ತಲೆಗೆ ಸೇರುವ ಜಾಗದಲ್ಲಿ ಗಂಡಸರದ್ದು ಗುಂಡಿಯಾಗಿರ್ತದೆ.
ಹಾಂ ಹ್ಞೂ
ಮತ್ತೆ ಹುಬ್ಬ ಅಂತ ಇರ್ತದಲ್ಲ, ಅಲ್ಲಿ ಯಾವಾಗ್ಲೂ ಇದು ಫ್ರಂಟೋ ಇದು ಸುಪ್ರಾ ಆರ್ಬಿಟಲ್ ರಿಡ್ಜಸ್ ಅಂತ ಏನ್ ಹೇಳ್ತೇವೆ ಅದು ಎತ್ತರಾಗಿರ್ತದೆ.
ಹ್ಞೂ
ಆ ಗಂಡಸಿದ ಶವ ಸ್ವಲ್ಪ ದೊಡ್ಡದಾಗಿರ್ ಇದು ತಲೆಬುರುಡೆ ದೊಡ್ಡದಾಗ್ತದೆ, ಮಸ್ಕುಲರ್ ಮಾರ್ಕಿಂಗ್ ಜಾಸ್ತಿ ಇರ್ತದೆ, ಮೆಸ್ಟಾಯ್ಡ್ ಇದೆ, ಮತ್ತೆ ಶಾರ್ಪ್ ಇರ್ತದೆ ಆರ್ಬಿಟ್.
ಹ್ಞೂ ಹ್ಞೂ
ಇದು ಕಣ್ಣು ಮುಚ್ಚಿ ನೋಡಿ ಹೇಳುವುದು ಹೇಳುವಂಥದ್ದು. ಕಣ್ಣು ತೆಗೆದು ನೋಡುವಾಗ ಬೇಕಾದಷ್ಟಿದೆ.
ಹ್ಞೂ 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 ಹ್ಞೂ
ಸಾಧ ಸಾಧಾರಣ ನಮ್ಗೆ ಖಾಲಿ ಕಲ್ಲು ಸಿಕ್ಕಿದ್ರೆ ತೊಂಬತ್ತು ಪರ್ಸೆಂಟ್ ನಾವು ಮೇಲ್ ಆರ್ ಫಿಮೇಲ್ ಹೇಳ್ಬೋದು.
ಹ್ಞೂ
ಪೆಲ್ವಿಸ್ ಸಿಕ್ಕಿದ್ರೆ ತೊಂಬತ್ತೈದು ಪರ್ಸೆಂಟ್ ಹೇಳ್ಬೋದು.
ಓಕೆ.
ಎರಡು ಒಟ್ಟಿಗೆ ಸಿಕ್ಕಿದ್ರೆ ತೊಂಬತ್ತೆಂಟು ಪರ್ಸೆಂಟ್ ಹೇಳ್ಬೋದು.
ಹ್ಞೂ ಹ್ಞೂ
ಅದರೊಟ್ಟಿಗೆ ಲಾಂಗ್ ಬೋನ್ ಸಿಕ್ಕಿದ್ರೆ, ಅಂದ್ರೆ ಫೀಮರ್ ಸಿಕ್ಕಿದ್ರೆ, ಥೈ ಬೋನ್ ಸಿಕ್ಕಿದ್ರೆ ಆಲ್ಮೋಸ್ಟ್ ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇವೆ ಅಲ್ಲಿ.
ಹ್ಞೂ ಓಕೆ ಸರ್, ಈಗ ಒಂದು ಆ, ಒಂದು ಸ್ಕಲ್ ಅಥವಾ ಒಂದು ಇಡೀ ಸ್ಟ್ರಕ್ಚರ್ ಸಿಕ್ಕಿದ ಕೂಡಲೇ ಅದರಲ್ಲಿ ವಿಧಿವಿಜ್ಞಾನ ತನಿಖೆಯಲ್ಲಿ ಅದು ಹೇಗೆ ಈಗ ಒಂದು ಅಟ್ಯಾಕ್ ಆದರೆ ಅಥವಾ ಒಂದು ಮರ್ಡ್ರಿಗೆ?
ಹ್ಮ್ ಅದು ಗೊತ್ತಾಗ್ತದೆ. ಅದು ನೋಡಿ, ಅಲ್ಲಿ ಯಾವ್ದು ಕತ್ತಿಯಲ್ಲಿ ಕಡ್ದಿದ್ರೆ, ಬಂದೂಕಲ್ಲಿ ಗುಂಡು ಹೊಡೆದಿದ್ರೆ ಅದಾದ್ರೆ ಮಾತ್ರ ಗೊತ್ತಾಗ್ತದೆ ವಿನ ಬೇರೆ ಯಾವುದರಲ್ಲಿ ಗೊತ್ತಾಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಕುತ್ತಿಗೆ ಹಿಸುಕಿ ಕೊಂದ್ರೆ ಗೊತ್ತಾಗುದಿಲ್ಲ.
ಹ್ಮ್
So that is very difficult.
Okay sir, ಈಗ ಪಾಯ್ಸನ್ ತಗೊಂಡು ಅಥವಾ ಆ, ನೇಣು ಹಾಕೊಂಡು.
ಅದು ಪಾಯ್ಸನ್ ಅಲ್ಲ ಅಲ್ಲ ನೇಣು ಹಾಕಿದ್ರೆ ಗೊತ್ತಾಗುದಿಲ್ಲ. ಪಾಯ್ಸನ್ ತಗೊಂಡ್ರೆ ಅದು ಈಗ ಒಂದು ಹದಿನೈದು ವರ್ಷ ಬಾಡಿ ಆದ್ರೆ ಪಾಯ್ಸನ್ ಅದರಲ್ಲಿ ಸಿಗ್ತದೆ ಇಲ್ವೋ ಅಂತ ಆ ಮೂಳೆಯನ್ನು ಕಳಿಸಿ ನೋಡ್ಬೇಕು.
ಓಕೆ.
ಆದ್ರೆ ಸಿಗ್ತದೆ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಮಣ್ಣಲ್ಲಿ ಏನಿದೆ ಅದಕ್ಕೋಸ್ಕರ ಮಣ್ಣು ಕಲೆಕ್ಟ್ ಮಾಡೋದು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ಮಣ್ಣಿನ ಅನಲೈಸ್ ಮಾಡ್ತಾರೆ, ಆ ಮಣ್ಣಲ್ಲಿ ಏನಿದೆ, ಅರ್ಸನಿಕ್ ಇದೆಯಾ, ಜಿಂಕ್ ಇದೆಯಾ, ಏನಿದೆ ಅಂತ ನೋಡಿ, ಆ ಅದು ಇದ್ರೊಳಗಿದೆಯಾ, ಆ ಥರ ಕಂಪ್ಯಾರಿಸನ್ ಮಾಡಿ ಪಾಯ್ಸನಿಂಗ್ ಆದ್ರೆ ಗೊತ್ತಾಗ್ತದೆ.
ಹ್ಮ್
ಬಟ್ ಅಲ್ಲಿ ಬಂದು ಪಾಯ್ಸನ್ ತಗೊಳ್ಳೋರು ಕಡಿಮೆ, ಅಲ್ಲಿ ಹೆಚ್ಚಿನವರು ಹ್ಯಾಂಗಿಂಗೇ ಮಾಡೋದು.
ಓಕೆ. ಈಗ ನಿಮಗೆ ಸರ್, ಮುಂಚೆ ನೀವು ಸ್ಪಾಟಿಗೆ ಬಂದು ಮಾಡಬೇಕು ಅಂತ ಅಂದ ಕೂಡಲೇ ಅದೊಂದು ತುಂಬ ಇರಿಟೇಟಿಂಗ್ ಪ್ರೋಸೆಸ್ ಅಂತ ಅನಿಸ್ತಿರ್ಲಿಲ್ವ ಸರ್? ಯಾಕಂತಂದ್ರೆ ಆ, ನೀವು ಈಗ ಆಫೀಸ್ನ ಒಳಗಡೆ Postmortem ಮಾಡೋದಕ್ಕೂ ಮತ್ತು ಈ ಸ್ಪಾಟಲ್ಲಿ ಮಾಡೋದು.
ಇಲ್ಲ ಅಲ್ಲ, ಇಲ್ಲ ನೋಡಿ, ನಮ್ಮಲ್ಲಿ ಸೌತ್ ಕೇಂದ್ರದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಟಾಪ್ಸಿ ಮಾಡಿದಷ್ಟು ಚಂದ ಬೇರೆ ಯಾವ ಊರಲ್ಲಿ ಮಾಡುವುದಿಲ್ಲ.
ಹ್ಮ್
ನಾವು ನಮ್ಮ ಮಂಗಳೂರಲ್ಲಿ ನೀವು ನೋಡ್ಬೋದು, ರಾತ್ರಿ ಹನ್ನೆರಡು ಗಂಟೆಗೆ ಅಟಾಪ್ಸಿ ಆಗ್ತದೆ, ಎರಡು ಗಂಟೆಗೆ ಆಗ್ತದೆ, ಮೂರು ಗಂಟೆಗೆ ಆಗ್ತದೆ ಬೆಳಿಗ್ಗೆ.
ಹ್ಮ್
ಇಲ್ಲಿ ಸ್ಪಾಟಿಗೆ ಬಂದಾಗ ಅದನ್ನು ನಾವು ಫೋಟೋ ಕಳಿಸ್ತಾರೆ ಅವರು. ಫೋಟೋ ಕಳಿಸಿದಾಗ ಈ ಬಾಡಿನ ಎತ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ ಸರ್, ಬನ್ನಿ ಒಂದು ಉಪಕಾರ ಮಾಡಿ ಅಂತ ಹೇಳಿದಕ್ಕೆ ಹೋಗುದು.
ಹ್ಮ್ ಹ್ಮ್
ಅದನ್ನ ಎತ್ಕೊಂಡು ಬರ್ಲಿಕ್ಕೆ ಆಂಬ್ಯುಲೆನ್ಸ್ ಹಾಕೊಂಡು ಬರ್ಲಿಕ್ಕಾದ್ರೆ ಅದನ್ನ ಅಲ್ಲಿ ಮಾಡುವುದಿಲ್ಲ ನಾವು.
ಹ್ಮ್
ಆ ಥರದ್ದು ಪ್ಯುಟ್ರಿಫೈಡ್, ಹೈಲಿ ಪ್ಯುಟ್ರಿಫೈಡ್, ಹತ್ತು ದಿವಸ ಎಂಟು ದಿವಸ ಬಾಡಿ ಅಲ್ಲ.
ಓಕೆ. ಈಗ ಸರ್, ಈಗ ಒಂದು ಘಟನೆಗಳು ನಡೀತಾ ಇದೆ, ದೊಡ್ಡ ಮಟ್ಟಿನ ತನಿಖೆಗಳಾಗ್ತಾ ಇದ್ದಾವೆ. ಈ ಬಗ್ಗೆ ಏನಾದರೂ ನಿಮ್ಮ ಒಂದು
ಇಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ government, S I T form ಮಾಡಿದ್ದಾರೆ. ಒಂದು ಸತ್ಯ ಶೋಧನೆ ಆಗಲೇಬೇಕು.
ಹ್ಮ್ ಹ್ಮ್
ಅಂದ್ರೆ ಅಲ್ಲಿ ಬಾಡಿ ಇದೆ, ನೂರಾರು ಬಾಡಿ ಇದೆ ಅಂತ ಹೇಳಿದ ಹೇಳಿದ ಆ, ಅನಾಮಿಕ ವ್ಯಕ್ತಿ ಅದರಲ್ಲಿ ಎಷ್ಟೋ ಹುಡುಗಿಯರಿದ್ದಾರೆ ಅಂತ ಹೇಳಿದ್ದಾನೆ, ರೇಪ್ ಅಂಡ್ ಮರ್ಡರ್ ಆಗಿದೆ.
ಹ್ಮ್ ಹ್ಮ್
ರೇಪ್ ಅಂಡ್ ಮರ್ಡರ್ ಗೊತ್ತಾದ ನಂತರ ಸಹ ಅವನು ಹೂತದ್ದು ಅವನು ತಪ್ಪದು.
ಹ್ಮ್
ಕಾನೂನು ಪ್ರಕಾರ thirty nine C R P C ಆವಾಗ ನಡೀತಿದ್ದ ಸಿ ಆರ್ ಪಿ ಸಿ ಪ್ರಕಾರ ನನಗೆ ಗೊತ್ತಿದ್ರೆ ಇದು ರೇಪ್ ಆಗಿದೆ, ಹೀನಿಯಸ್ ಕ್ರೈಮ್ ಆಗಿದೆ, ಆದ್ರೂ ನಾನು ಈ ಕೆಲಸ ಮಾಡಿದಂತ ಆದ್ರೆ that itself is a biggest crime.
ಹ್ಮ್ ಹ್ಮ್
ಅವನು ಹೇಳಿದ ಪ್ರಕಾರ ಇವನ್ ಒಂದಾದ್ರೂ ಸಹ it's a crime. What government that is a wonderful job. S I T form ಮಾಡಿದ್ದು ಒಳ್ಳೆ ಕೆಲಸ. ಯಾಕಂತ ಹೇಳಿದ್ರೆ ಕ್ರೈಮ್ ಹುಡುಕ್ಲೇಬೇಕಲ್ಲ,
ಹೌದು
ದುಡ್ಡು ಖರ್ಚಾಗ್ತದೆ ಅಂತ ಕೂತ್ಕೊಳ್ಳೋಕ್ಕಾಗದೆ, ಒಂದು ಜೀವಕ್ಕೂ ಬೆಲೆ ಇದೆ.
ಹೌದು.
ಸೊ ಐಡೆಂಟಿಫೈ ಆದ್ರೆ ಮಾತ್ರ ಇದರಲ್ಲಿ ಸೊಲ್ಯೂಷನ್ ಸಿಗ್ತದೆ, ಐಡೆಂಟಿಫೈ ಆಗದಿದ್ರೆ ಸೊಲ್ಯೂಷನ್ ಇಲ್ಲ.
ಓಕೆ.
ಬಾಡಿ ಐಡೆಂಟಿಫೈ ಆಗಲೇಬೇಕು, ಆಗ ಆದ್ರೆ ಮಾತ್ರ ಸೊಲ್ಯೂಷನ್. ಈಗ ನಿನ್ನೆ ಸಿಕ್ಕಿದ ಸ್ಕೆಲಿಟಲ್ ರಿಮೇನಲ್ಲಿ ಎಷ್ಟು ಏಜ್, ಎಷ್ಟು ಹೈಟ್ ಎಷ್ಟು ಆ ಜನದ್ದು, ಮೇಲ್ ಆರ್ ಫಿಮೇಲ್, ಇಷ್ಟು ಮೂರು ಸಿಗ್ತದೆ ನಮಗೆ ಇಮಿಡಿಯೇಟ್.
ಹ್ಮ್
ಅದ ನಂತರ ಅದನ್ನು ಪೇಪರ್ ರಿಲೀಸ್ ಮಾಡ್ತಾರೆ ಅವರು.
ಹ್ಮ್
ಒಂದು ಐವತ್ತರಿಂದ ಐವತ್ತೈದು ವರ್ಷ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಹುಡುಗನ ಹುಡುಗಿಯ ಅವನ ವಯಸ್ಸು ಇಷ್ಟು, ಹೈಟ್ ಇಷ್ಟು, correct height plus or minus two or three centimetre, ನೂರ ಎಪ್ಪತ್ತು ಸೆಂಟಿಮೀಟರ್ ಇಂದ ಎರಡು ಸೆಂಟಿಮೀಟರ್ ಈಚೆ, ಎರಡು ಸೆಂಟಿಮೀಟರ್ ಆಚೆ.
ಹ್ಮ್ ಹ್ಮ್ ಹ್ಮ್
ಮಿಸ್ ಆದವರು ಬಂದು ನೋಡ್ತಾರೆ, ಇದ್ರ ಇದು ನಮ್ಮ ಪೈಕಿಯವರು ಇಷ್ಟೇ ಹೈಟ್ ಇದ್ರು, ಬಂದು ನೋಡ್ಬೋದು ಆ ಥರ.
ಹ್ಮ್ ಓಕೆ ಸರ್, ಈಗ ಒಂದು ಕೆಲವೊಂದು ನೀವು ಇಂಥ ಮಾತಾಡಿದ ಕೂಡಲೇ ಒಂದು ಸೈಡಿಗೆ ಮಾತಾಡ್ತೀರಿ ಅನ್ನುವಂಥ ಆರೋಪಗಳು ಬರ್ತವೆ.
ಇಲ್ಲ ಇಲ್ಲ, ನಾವು ಸೈಡಿಗೆ ಮಾತಾಡುದು, ನಾವು ಸೈಂಟಿಫಿಕ್ ಆಗಿ ಮಾತಾಡಿದ್ದು. ನಾನು ಎಸ್ ಐ ಟಿ ಫಾರ್ಮೇಶನ್ ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ನಾನು ಹೇಳ್ತಿದ್ದೇನಲ್ಲ.
ಹ್ಮ್
ಎಸ್ ಐ ಟಿ ಫಾರ್ಮ್ ಮಾಡಿದಷ್ಟು ಒಳ್ಳೇದು, ಯಾಕಂದ್ರೆ ಎಸ್ ಐ ಟಿ ಟೀಮ್ ಇದೆ. ಅದು ಎಸ್ ಐ ಟಿ ಅಂದ್ರೆ ಕೂಡಲೇ ದೊಡ್ಡ ಇದಲ್ಲ, it's A team.
ಹ್ಮ್ Hmm yes sir.
ಒಳ್ಳೆ ಕೆಲಸ ಮಾಡಿದ್ದಾರೆ. ಎಸ್ ಐ ಟಿ ಫಾರ್ಮ್ ಮಾಡಿದ್ರಿಂದ ಅವರಿಗೆ ಏನಾಗ್ತದೆ, ಇಡೀ ಸ್ಟೇಟಿನ ಪವರ್ ಸಿಗ್ತದೆ.
ಓಕೆ ಸರ್, ಈಗ ಇಲ್ಲಿ ಒಂದು ಸ್ಕೆಲಿಟನ್ ಅಥವಾ ಸ್ಕೆಲಿಟಲ್ ಸ್ಟ್ರಕ್ಚರ್ ಸಿಕ್ಕಿದ ಕೂಡಲೇ ಏನು ಮಾಡ್ತಾರೆ ಸರ್ ಅದನ್ನು? ನೆಕ್ಸ್ಟ್ ಪ್ರೋಸೆಸ್ ಹೇಗೆ?
ಅದು ಅದು ನೆಕ್ಸ್ಟ್ ಪ್ರೋಸೆಸ್. ಅದನ್ನು ಫಸ್ಟ್ ಅದು ಹೇಳಿದಲ್ಲ, ಮೇಲ ಫಿಮೇಲ, ಮನುಷ್ಯದ ಪ್ರಾಣಿದು ಅದರ ಹೈಟ್ ಎಷ್ಟು, ಅದರ ಪ್ರಾಯ ಎಷ್ಟು, ಇಷ್ಟು ಮೂರು ಸಿಗ್ತದೆ ನಮಗೆ ಇಮಿಡಿಯೇಟ್.
ಹ್ಮ್ ಹ್ಮ್
ಈಗ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಅಂತ ಹೇಳಿದ್ರೆ ಒಂದು ಏಜ್ ಬರಿತೇವೆ ಅದರಲ್ಲಿ, ಇಪ್ಪತ್ತೈದರಿಂದ ಮೂವತ್ತು ವರ್ಷದ್ದು ಸ್ಕೆಲಿಟನ್.
ಹ್ಮ್
ಅದು ಒಂದು ಬಾಡಿದ ಎರಡು ಬಾಡಿದ ಅದು ಬೇಕಾಗ್ತದೆ.
ಹ್ಮ್
ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಅವ್ರು ಹೇಳಿದ್ರು ಒಂದು ಗುಂಡಿಯಲ್ಲಿ ಮೂರ್ನಾಲ್ಕು ಬಾಡಿ ಹಾಕಿದಾರಂತ.
ಹ್ಮ್
ನಾನು ಕೇಳಿದೆ, ಟಿವಿಯಲ್ಲಿ ನೋಡಿದ್ದು, ನಾನೇನು ಅನಾಮಿಕ್ ಒಂದು ಲೆಟರ್ ನೋಡಿಲ್ಲ ನಾನು.
ಓಕೆ.
ಮತ್ತೆ ಯಾರೋ ಲಾಯರ್ ಹೇಳಿದ್ರು ಒಂದು ಬಾಡಿ ಗುಂಡಿಯಲ್ಲಿ ಮೂರಿದೆ, ಒಂದರಲ್ಲಿ ಆರಿದೆ ಅಂತ.
ಹ್ಮ್
First whether it belongs to one individual or two individual.
Hmm
One individual ಅಂತ ಹೇಗೆ ಹೇಳುದು ಅಂತ ಹೇಳಿದ್ರೆ, ರೈಟ್ ಸೈಡ್ ಇದು ಎರಡು ತೊಡೆ ಬೋನ್ ಇದ್ರೆ ಎರಡು ಇಂಡಿವಿಜುವಲ್ ಆಯ್ತು, ಎರಡು ತಲೆ ಬುರುಡೆ ಇದ್ರೆ ಎರಡು ಇಂಡಿವಿಜುವಲ್ ಆಯ್ತು.
ಓಕೆ. ಹ್ಮ್
ಒಂದೇ ತಲೆ ಬುರುಡೆ ಇದ್ದು ಒಂದೇ ಫೀಮರ್ ಇದ್ರೆ ಒಂದೇ ಇಂಡಿವಿಜುವಲ್ ಅಂತ ಲೆಕ್ಕ.
ಹ್ಮ್
ಆ ಥರ ಮಾಡಿ ಏಜ್, ಸೆಕ್ಸ್, ಸ್ಟೇಚರ್ ಇಷ್ಟು ಮೂರು ಕೊಡ್ತೇವೆ ನಾವು ಗೌರ್ಮೆಂಟಿಗೆ, ಇದು ಪೊಲೀಸಿಗೆ.
ಹ್ಮ್ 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 ಹ್ಮ್
ಅದನ್ನು ಅವ್ರು ಡಿ ಎನ್ ಎ ಅನಾಲಿಸಿಸ್ಗೆ ಕೊಡ್ತಾರೆ.
ಹ್ಮ್
ಡಿ ಎನ್ ಎ ಅನಲೈಸ್ ಮಾಡಿ ಇಡ್ತಾರೆ.
ಹ್ಮ್
ಯಾರಾದರೂ ಬಂದು ನಮ್ಮ ಬಾಡಿ ಅಂತ ಹೇಳಿದ್ರೆ ಅವರ ಡಿ ಎನ್ ಎ ತಗೊಂಡು ಮ್ಯಾಚ್ ಮಾಡಿ ಕೇಸ್ will be identified ಅಷ್ಟೇ.
hmm ಓಕೆ.